ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳದಲ್ಲಿ ಪ್ರಪ್ರಥಮ ಬಾರಿಗೆ ವಿಶಿಷ್ಟ ವಿನೂತನ ಹಲಸು ಮತ್ತು ಹಣ್ಣು ಮೇಳ. ಭಟ್ಕಳಿಗರು ಈ ವಿನೂತನ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು. ಬ್ರಹ್ಮಾವರ ಹಲಸು ಮೇಳದ ಆಯೋಜಕ ಗಣೇಶ್ ಶೆಟ್ಟಿ ಹೇಳಿಕೆ. ಜುಲೈ 18ರಿಂದ 20ರವರೆಗೆ ಭಟ್ಕಳ ತಾಲೂಕಿನ ಮಣ್ಕುಳಿಯ ಮಾರುತಿ ನಗರದಲ್ಲಿರುವ ಶ್ರೀ ರಾಘವೇಂದ್ರ ಮಠದ ಸಭಾಭವನದಲ್ಲಿ ಸ್ಪಂದನ ಚಾರಿಟಬಲ್ ಟ್ರಸ್ಟ್ ಹಾಗೂ ರಂಜನ್ ಗ್ಯಾಸ್ ಏಜೆನ್ಸಿಯ ಸಹಯೋಗದೊಂದಿಗೆ ಇದೇ ಪ್ರಥಮ ಬಾರಿಗೆ ಹಲಸು ಮತ್ತು ಹಣ್ಣು ಮೇಳವು ನಡೆಯುತ್ತಿದೆ ಎಂದು ಬ್ರಹ್ಮಾವರ ಹಲಸು ಮೇಳದ ಆಯೋಜಕ ಗಣೇಶ್ ಶೆಟ್ಟಿ ಹೇಳಿದರು. ತಾಲೂಕಿನ ಕುಯಿಲಾಡಿಸ್ ಕಾಮಾಕ್ಷಿ ಹೋಟೆಲಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹಲಸು ಮೇಳದ ಪರಿಕಲ್ಪನೆಯಿಂದ ಬಿದ್ದು ಹಾಳಾಗುವ ಹಲಸಿಗೆ ಉತ್ತಮ ಮಾರುಕಟ್ಟೆ ಸಿಕ್ಕಂತಾಗಿದೆ. ಇದರಿಂದಾಗಿ ಹಲಸು ಬೆಳೆಯುವ ರೈತರಿಗೆ ಅನುಕೂಲವಾಗುತ್ತಿದೆ. ಹಲಸಿನ ಹಣ್ಣಿನಿಂದ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಬಹುದಾಗಿದೆ. ಭಟ್ಕಳ ಹಲಸು ಮೇಳದಲ್ಲಿ ಇದೆಲ್ಲವೂ ಕೂಡ ಲಭ್ಯವಿದೆ. ರುದ್ರಾಕ್ಷಿ ಹಲಸು, ಚಂದ್ರ ಹಲಸು ಹಲಸು ಮೇಳದ ಆಕರ್ಷಣೆಯಾಗಿದೆ. ಮೇಳದಲ್ಲಿ 70% ಹಲಸಿಗೆ ಸಂಬಂಧಿಸಿದ ಉತ್ಪನ್ನಗಳು ಲಭ್ಯವಿದ್ದು, ಇನ್ನುಳಿದ 30% ಮಳಿಗೆಗಳು ಆಯುರ್ವೇದ ಮತ್ತು ಸ್ವದೇಶಿ ಉತ್ಪನ್ನಗಳಿಗೆ ಸಂಬಂಧಿಸಿರುತ್ತದೆ. ಜುಲೈ 18ರಂದು ಬೆಳಿಗ್ಗೆ 10 ಗಂಟೆಗೆ ಹಲಸು ಮೇಳ ಪ್ರಾರಂಭವಾಗುತ್ತಿದ್ದು, ಸಂಜೆ 4:30ಕ್ಕೆ ಸರಿಯಾಗಿ ವೇದಿಕೆಯ ಕಾರ್ಯಕ್ರಮ ನಡೆಯುತ್ತದೆ ಎಂದು ಹೇಳಿದರು.
ಪ್ರಸಾದ ಅಂತ ನೀವು ಅದು ಕಟ್ ಮಾಡೋದು, ಅದ್ರದ್ದೆಲ್ಲ ಐಟಮ್ ಬರುತ್ತೆ. ನಾನೀಗ ಹೇಳ್ತಾ ಹೋದ್ರೆ, ಈಗ ನಿಮ್ಗೆ ಎಕ್ಸಾಂಪಲ್ ಹಲಸು, ಚಂದ್ರ ಹಲಸು ಮತ್ತೆ ಆ ಇಂಡೋನೇಷ್ಯನ್ ಹಲಸು ಬರುತ್ತೆ. ಅದಾದ್ಮೇಲೆ ಹೋಳಿಗೆ, ಜಿಲೇಬಿ, ಹಲಸಿನ ಸಾಟು, ಹಲಸಿನ ಕಡುಬು, ಹಲಸಿನ ಮುಳುಕ, ಹಲಸಿನ ಕೇಸರಿ ಭಾತ್, ಹಲಸಿನ ಪಾಯಸ, ಹಲಸಿನ ಶೀರಾ, ಹಲಸಿನ ಹಪ್ಪಳ, ಹಲಸಿನ ಚಿಪ್ಸು, ಹಲಸಿನ ಗುಜ್ಜದ ಉಪ್ಪಿನಕಾಯಿ, ಹಲಸಿನ ಪೋಡಿ, ಹಲಸಿನ ಕಬಾಬು, ಹಲಸಿನ ಐಸ್ ಕ್ರೀಮು, ಹಲಸಿನ ಮಿಲ್ಕ್ ಶೇಕ್. ಮಿಲ್ಕ್ ಶೇಕ್ ಬರುತ್ತೆ, ಎರಡು ಸ್ಟಾಲ್ ಇದೆ ಹಲಸಿನ ಮಿಲ್ಕ್ ಶೇಕ್. ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿದೆ, ಮಿಲ್ಕ್ ಶೇಕ್ ಕೂಡ ಬರುತ್ತೆ. ಒಳ್ಳೆ ಉಪ್ಪಿನ ಹಣ್ಣಿನ ಬರ್ತಾ ಇದ್ದಾರೆ ಅವರು. ಆಮೇಲೆ ಹಲಸಿನ ಪತ್ರೊಡೆ, ಅಪ್ಪೆ ಮೇಡಿ ಉಪ್ಪಿನಕಾಯಿ, ಮಾವಿನ ಸಾಟ್, ನರ್ಸರಿ ತರಕಾರಿ ಗಡ್ಡೆಗಳು, ಹೂವಿನ ಗಡ್ಡೆಗಳೆಲ್ಲ ಬರುತ್ತೆ, ಗೊತ್ತಿರ್ಬೋದು ನಿಮಗೆ. ಮಡಿಕೇರಿಯಲ್ಲಿ ಎಲ್ಲ ಬರ್ತದೆ ಅದು. ಆ ಸೇವಂತಿ ಕೆಲವು ಗಡ್ಡೆಗಳೆಲ್ಲ ಬರುತ್ತೆ, ಅದೆಲ್ಲ ನಿಮ್ಗೆ ಬರ್ತಾ ಇದೆ. ಎರಡು ಸ್ಟಾಲ್ ಇದೆ ಅದು. ಆಯುರ್ವೇದಿಕ್ ಉತ್ಪನ್ನಗಳು, ಖಾದಿ ಮತ್ತೆ ಸ್ವದೇಶಿ ಉತ್ಪನ್ನಗಳು, ಹೂವಿನ ಗಿಡ, ಸಸ್ಯಗಳು, ಹಲಸಿನ ಗಿಡ, ಗೃಹ ಉತ್ಪನ್ನಗಳು ಮತ್ತೆ ಬೇರೆ ಎಲ್ಲ ವೆರೈಟಿಗಳು ಬರುತ್ತೆ ಬೇರೆ ಬಿಟ್ಟ. ಬಹುಶಃ ಎಲ್ಲ ಅಂದ್ರೆ ಒಂದೇ ವೇದಿಕೆಯಲ್ಲಿ ನಿಮ್ಗೆ ಎಲ್ಲ ಉತ್ಪನ್ನಗಳು ಸಿಗುವಂತ ಒಂದು ಅವಕಾಶನ ನಾವು ಮಾಡ್ತಿದ್ದೀವಿ. ನಮ್ಮ ಉದ್ದೇಶ ಇನ್ನಿನ ಮುಂದಿನ ವರ್ಷ ದೊಡ್ಡದು ಆಗ್ಲಿ ಅಂತ. ಈ ವರ್ಷ ನಾವು ಒಂದು 70 ಸ್ಟಾಲ್, ಬಹುಶಃ 70 ಸ್ಟಾಲ್ ಅಲ್ಲಿ ಬರುತ್ತೆ, ಇನ್ನೂ ಬರ್ತದೆ. ಅದು ನಾವು ಎಂತ ಹೇಳಿದ್ರೆ ನಾವು ಲಿಮಿಟ್ ಮಾಡ್ಕೊಂಡಿದ್ದೀವಿ. ಜಾಸ್ತಿ ಬಂದ್ರೆ ನಮ್ದು ಅವರಿಗೂ ಸಮಸ್ಯೆ ಆಗ್ಬಾರ್ದು. ಮತ್ತೆ ನಮ್ ಜಾಗದ್ದು ಕೂಡ ಅಲ್ಲಿ ರಾಘವೇಂದ್ರ ಸಭಾಭವನ ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಸ್ಟಾಲ್ಗಳು ಇಡ್ಲಿಕ್ಕೆ ಆಗುದಿಲ್ಲ ನಮ್ಗೆ, ಒಂದು ಲಿಮಿಟ್ ಇದೆ. ಎಂಟ್ರಿ ರಾಘವೇಂದ್ರ ಮಠದ ಒಳಗಿರುದಿಲ್ಲ, ಆ ರೋಡ್ ಸೈಡ್ ಅಲ್ಲಿ ಎಂಟ್ರಿ ಇರುತ್ತೆ. ನಿಮ್ಗೆ ಎಂಟ್ರಿ ರೋಡ್ ಒಳಗಿಂದ ಹೋಗಿ ಮುಂದೆ ಇದೆ. ಪಾರ್ಕಿಂಗ್ ನಿಮ್ಗೆ ಗೊತ್ತಿದೆ, ಹೈವೇ ಅಲ್ಲೇ ನಿಲ್ಲಿಸ್ಬೇಕಾಗತ್ತೆ ಪಾರ್ಕಿಂಗ್. ಅಂದ್ರೆ ಎಂಟ್ರಿ ಒಳಗಿರುದಿಲ್ಲ, ನೀವು ಹೊರಗಡೆಯಿಂದ ರಸ್ತೆಯಿಂದ ಒಳಗೆ ಕೊಟ್ಟು ಅಲ್ಲಿ ಒಳಗೆ ಒಂದು ಹಿಂದ್ ಗೇಟ್ ಇದೆ, ಆ ಗೇಟ್ ಇಂದ ಎಂಟ್ರಿ ಕೊಡ್ತೀವಿ. ಎಂಟ್ರಿ ಆದ ಕೂಡಲೇ ನರ್ಸರಿ ಫಸ್ಟ್ ಇದೆಲ್ಲ ಇರುತ್ತೆ, ಹಣ್ಣುಗಳು, ಹಲಸಿನ ಹಣ್ಣು ಇದೆಲ್ಲ ಬರುತ್ತೆ. ತುಮಕೂರಿಂದ ಮತ್ತೆ ಮಂಗಳೂರಿಂದ ಒಬ್ರು ಇಸ್ಮಾಯಿಲ್ ಅಂತೇಳಿ ಒಬ್ರು ಬರ್ತಾ ಇದ್ದಾರೆ. ಅವರು ಇಂಡೋನೇಷ್ಯಾದಿಂದ ಆ ಕಸಿ ತರಿಸಿ ಮಂಗಳೂರಲ್ಲಿ ತೋಟ ಮಾಡಿ ಅವರು ಮಾಡ್ತಾ ಇದ್ದಾರೆ ಸರ್. ಅವ್ರು ನಾವು ವಿಡಿಯೋ ಬೇಕಾ ನಿಮ್ ಗ್ರೂಪ್ ಅಲ್ಲಿ ಹಾಕ್ತೀನಿ. ಇದೆಯಲ್ಲ, ಇದಲ್ಲ ಇನ್ನೊಂದು ಇದರಲ್ಲಿ. ಹೌದು ಹೌದು, ಅಂದ್ರೆ ಅವ್ರು ಇಂಡೋನೇಷ್ಯಾದಿಂದ ತಂದು ತರಿಸಿ ಅವರು ಕ್ರಾಪ್ ಮಾಡಿ ಒಂದು ತುಂಬಾ ತೋಟ ಮಾಡಿದ್ದಾರೆ. ಅವ್ರು ಕೂಡ ಅವರು ಬರ್ತಾ ಇದ್ದಾರೆ ಇಂಡೋನೇಷ್ಯಾದಿಂದ. ಅದು ಆ ಸ್ವಲ್ಪ ಅವಳಿ ಅವ್ರು ಹೇಳಿದ ಪ್ರಕಾರ ನಮ್ಗೆ ಆಕ್ಚುಲಿ ಬ್ರಹ್ಮಾವರ ಸಿಗ್ಲಿಲ್ಲ, ನಮ್ಗೆ ಅವ್ರ ಪರಿಚಯ ಇರ್ಲಿಲ್ಲ. ಇಲ್ಲಿ ಅವ್ರು ತರ್ತೀನಿ ಹೇಳಿದ್ದಾರೆ, ಒಳ್ಳೆ ಒಳ್ಳೆ ಹಲ್ವಾ ತಿಂದಂಗ ಅನ್ಸುತ್ತೆ ಅಷ್ಟು ಇದೆ ಅಂತ. ನಮ್ಗೆ ಗೊತ್ತಿಲ್ಲ, ನಾಡ್ದು ನೋಡ್ಬೇಕಂತೆ. ನಮ್ ಬ್ರಹ್ಮಾವರದ ನಮ್ಗೆ ಬಂದಿಲ್ಲ ಅದು. ಆ ತಳಿ ಕೂಡ ಇಲ್ಲಿ ಭಟ್ಕಳದಲ್ಲಿ ಬರ್ತಿದೆ ಸರ್. ಬೇರೆ ಏನಾದ್ರು ಸರ್ ಒಂಚೂರು
ಈ ಸಂದರ್ಭದಲ್ಲಿ ಸ್ಪಂದನ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ರಾಘವೇಂದ್ರ ನಾಯ್ಕ್ ಮಾತನಾಡಿ, ಒಂದು ಮರದಲ್ಲಿ ಸಾಕಷ್ಟು ಹಲಸಿನ ಹಣ್ಣುಗಳು ಬೀಳುತ್ತದೆ, ಅದರಲ್ಲಿ ಹೆಚ್ಚಿನವು ಬಿದ್ದು ಹಾಳಾಗುತ್ತದೆ. ಇಂತಹ ಹಲಸು ಮೇಳದಲ್ಲಿ ಹಲಸಿನ ಹಣ್ಣಿನ ಉತ್ಪನ್ನಗಳ ಮಾರಾಟಕ್ಕೆ ಪ್ರೋತ್ಸಾಹ ಸಿಗುವುದರಿಂದ ರೈತರಿಗೆ ಉಪಯೋಗವಾಗುತ್ತದೆ ಎಂದರು. ಈ ಮೇಳದಲ್ಲಿ ಸಿಗುವ ಖಾದ್ಯಗಳ ಪಟ್ಟಿಯನ್ನು ನೋಡಿದಾಗ ನಾವು ಎಂದೂ ಸವಿಯದ ಖಾದ್ಯಗಳು ಇಲ್ಲಿ ಲಭ್ಯವಿದೆ ಎಂದು ಹೇಳಿದರು.
ಇದು ಪಕ್ಕಾ ಸಿಹಿ ಸುದ್ದಿ. ಯಾಕಂತ ಹೇಳಿದ್ರೆ ಇದು ಹಲಸು ಮೇಳ. ನೀವು ಯಾವುದೇ ಉತ್ಪನ್ನ ತಗೊಂಡ್ರು ಇದು ಬಾಯಿ ಸಿಹಿ ಆಗುವಂಥದ್ದು, ಕಹಿ ಆಗುವಂಥದ್ದು ಖಂಡಿತ ಅಲ್ಲ. ಸೊ ಹಾಗಾಗಿ ನಾವು ನಿಜವಾಗ್ಲೂ ಹೆಮ್ಮೆ ಪಡ್ತೇವೆ. ಫಸ್ಟ್ ಟೈಮ್ ಇದು ಭಟ್ಕಳದಲ್ಲಿ ಆಗ್ತಾ ಇದೆ. ಇವರು ನಮ್ಮನ್ನ ಅಪ್ರೋಚ್ ಮಾಡಿದಾಗ, ನಮ್ಮ ಶಿವಾನಂದ ನಾಯ್ಕರಿಗೆ ಗಣೇಶ್ ಶೆಟ್ಟಿ ಅವರು ಅಪ್ರೋಚ್ ಮಾಡಿದಾಗ ಇಮಿಡಿಯೇಟ್ಲಿ ಅವರು ಪಾಪ ಒಪ್ಕೊಂಡ್ರು, ನಾವು ಮಾಡೋಣ ಈ ಕಾರ್ಯಕ್ರಮ, ಭಟ್ಕಳದಲ್ಲಿ ಮುಂಚೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಒಪ್ಕೊಂಡ್ರು. ಸೊ ನಮಗೆ ಇದ್ರ ಬಗ್ಗೆ ಏನೂ ಅರಿವಿಲ್ಲ ಆ ಟೈಮಲ್ಲಿ, ಇದ್ರ ಬಗ್ಗೆ ಕಿಂಚಿತ್ತೂ ಗೊತ್ತಿಲ್ಲ. ಹಲಸು ಮೇಳ ಹೇಗಾಗ್ತದೆ, ಏನೇನು ಬರ್ತದೆ, ಎಷ್ಟು ಸ್ಟಾಲ್ ಬರ್ತದೆ, ಏನೂ ಗೊತ್ತಿಲ್ಲ. ಈಗ ಅವ್ರು ಹೇಳಿದಾಗಲೇ ಗೊತ್ತಾಯ್ತು, ಸುಮಾರು ಒಂದು 79 ಸ್ಟಾಲ್ಗಳು ಬರ್ತಾ ಇವೆ ಆ ಜಾಗದಲ್ಲಿ. ಮತ್ತೆ ಹಲಸಿನ ಹಣ್ಣಿನ ಬೇರೆ ಬೇರೆ ವೆರೈಟಿಗಳು ನಾವು ಇನ್ನೂವರೆಗೂ ನೋಡದೇ ಇರುವಂಥದ್ದು.
ಚಂದ್ರ ಹಲಸು ಇಂಡೋನೇಷ್ಯಾದಿಂದ.
ಚಂದ್ರ ಹಲಸು ಅನ್ನುವಂಥದ್ದು ಬಹಳ ಇಂಡೋನೇಷ್ಯಾದಿಂದ ಬರುವಂಥ ಚಂದ್ರ ಹಲಸು, ಅದ್ರದ್ದು ಫೋಟೋ ನೋಡಿದ್ರೆ ನಮಗೆ ಬಾಯಲ್ಲಿ ನೀರು ಬಂತು. ಸೊ ಅಷ್ಟು ಸುಂದರವಾಗಿದೆ ಅದು. ಮತ್ತೆ ತಿನ್ಲಿಕ್ಕೆ ಕೂಡ ನಾವೀಗ ಟೇಸ್ಟ್ ಮಾಡಬೇಕಷ್ಟೇ. ಸೊ ಹಾಗಾಗಿ ಅಲ್ಲಿ ಅದ್ರದ್ದು ಪ್ರಾಡಕ್ಟ್ಗಳು ಬೇರೆ ಬೇರೆ ರೀತಿಯ ಪ್ರಾಡಕ್ಟ್ಗಳು ಕೂಡ ಅಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಸೊ ಇದ್ರ ಮೂಲಕ ನಾವು ಗಿಡಗಳು ಬರ್ತವೆ.
ಗಿಡಗಳು ಬರ್ತದೆ, ನರ್ಸರಿ
ನಮಗೆ ಬೇಕಾದ್ರೆ ಮನೇಲಿ ಬೇಕಾದ್ರೆ ನಾವು ಆ ಗಿಡಗಳನ್ನು ಕೂಡ ತಂದು ನೆಡಬಹುದು.
ಬೀಜ ಬರುತ್ತೆ,
ಅವು ಬೇಕಾದ್ರೆ ನಾವು ಬೇರೆಯವ್ರಿಗೆ ಕೊಟ್ಟು ಸಪೋರ್ಟ್ ಮಾಡ್ಬೋದು, ಅಥವಾ ಕೃಷಿಕರಿಗೆ ಕೊಟ್ಟರು ಅವರು ನೆಟ್ಟಿ ಅದನ್ನ ಗಿಡ ದೊಡ್ಡದು ಮಾಡಿ ಅದನ್ನು ಕೂಡ ವ್ಯಾಪಾರ ಮಾಡ್ಬೋದು. ಸೊ ಇಲ್ಲಿ ವ್ಯಾಪಾರ ಕೂಡ ಅವಕಾಶ ಇದೆ. ಸರ್ ಹೇಳ್ದಂಗೆ, ಗಣೇಶ್ ಶೆಟ್ಟಿ ಅವರು ಹೇಳ್ದಾಗೆ ಹಲಸು ಹಣ್ಣು ಏನಂತ ಹೇಳಿದ್ರೆ 3 ತಿಂಗಳ ಸೀಸನ್ ನಿಮ್ಗೆ ಆಗಿ ಅಲ್ಲೇ ಬಿದ್ದು ಹೋಗುವಂಥದ್ದು. ನಾವು ತಿನ್ನೋದಷ್ಟು ನಮ್ಮ ಮನೇಲಿ ಒಂದು ಗಿಡ ಇದ್ರೆ ಒಂದು 500ರಿಂದ 1000 ಹಣ್ಣಾಗ್ತದೆ. ಆದ್ರೆ ಅದರಲ್ಲಿ ನಾವು ತಿನ್ನೋದು 10-15 ಹಣ್ಣು ಬಿಟ್ಟರೆ ಬಾಕಿ ಎಲ್ಲ ಹಣ್ಣು ಬಿದ್ದು ಸುಮ್ಮನೆ ಗೊಬ್ಬರ ಆಗೋಗ್ತದೆ, ವೇಸ್ಟ್ ಆಗೋಗ್ತದೆ. ಸೊ ಇದರಲ್ಲಿ ಇದನ್ನ ವರ್ಷ ಪೂರ್ತಿ ಅದನ್ನ ಮೌಲ್ಯವರ್ಧಿತ ಒಂದು ಪ್ರಾಡಕ್ಟ್ ಆಗಿ ನಾವು ಮಾಡಿಕೊಂಡು ಅದರಲ್ಲಿ ಲಕ್ಷಾಂತರ ರೂಪಾಯಿ ಉತ್ಪನ್ನ ಕೂಡ ಗಳಿಸ್ಬೋದು ಅನ್ನೋ ರೀತಿಯಲ್ಲಿ ಅವರು ಅದನ್ನು ಮಾಡ್ತಾ ಇದ್ದಾರೆ, ಮತ್ತೆ ಕೃಷಿಕರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆ ಅವಕಾಶ ಅಂತ ಹೇಳ್ತೇನೆ. ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಅರಿವೇ ಇಲ್ಲ. ಉದಾಹರಣೆಗೆ ಈಗ ಒಂದು ಸ್ವೀಟ್ ಅಂತ ಬಂದ್ರೆ ಐಸ್ ಕ್ರೀಮ್ ಮಾಡ್ತಾರೆ ಅಂತ ನಾವು ಇನ್ನೂ ತಿಂದಿಲ್ಲ, ಅದ್ರ ಟೇಸ್ಟ್ ಮಾಡಲಿಲ್ಲ. ಐಸ್ ಕ್ರೀಮ್ ಮಾಡ್ತಾರೆ, ಹಲ್ವಾ ಮಾಡ್ತಾರೆ, ಹಲ್ವಾ ನಾವು ಕೇಳಿದ್ವಿ. ಅದಲ್ಲದೆ ಬೇರೆ ಬೇರೆ ಸಿಹಿಗಳನ್ನು ಮಾಡ್ತಾರೆ. ಇದು ಒಬ್ಬಟ್ಟು
ಒಬ್ಬಟ್ಟು, ಅಲ್ಲಿ ಜಿಲೇಬಿ, ಎರಡು ಸ್ಟಾಲ್ ಬರುತ್ತೆ.
ಒಬ್ಬಟ್ಟು ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ, ಜಿಲೇಬಿ ಮಾಡ್ತಾರಂತೆ. ಇನ್ನು ಖಾರದ ಸೈಡಿಗೆ ಬಂದ್ರೆ ನಿಮ್ಗೆ ಚಿಪ್ಸು. ಈ ಮಳೆಗಾಲ ಟೈಮಿಗಂತೂ ನಮ್ಗೆ.
ಪತ್ರಿಕಾಗೋಷ್ಠಿಯಲ್ಲಿ ಕಿಸಾನ್ ಸಂಘದ ತಾಲೂಕಾ ಅಧ್ಯಕ್ಷ ಶ್ರೀಧರ್ ಹೆಬ್ಬಾರ್ ಮಾತನಾಡಿದ್ದು ಹೀಗೆ.
ಇವತ್ತು ನಾಸ್ತಿ ಪಾತಕ ಮೌನೇನ ಕಲಹಂ ನಾಸ್ತಿ ನಾಸ್ತಿ ಜಾಗರತ ಭಯ. ಎಲ್ಲದರಲ್ಲೂ ಸೋಲ್ಬೋದು, ಕೃಷಿಯಲ್ಲಿ ಸೋಲಿಲ್ಲ. ಯಾಕಂದ್ರೆ ನಾನೊಬ್ಬ ಕೃಷಿಕನಾಗಿ ಹೇಳ್ತಾ ಇದ್ದೀನಿ. ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಇರಲಿ, ಡಾಕ್ಟರ್ ಇರಲಿ, ಮತ್ತೊಬ್ಬರಿಗಾಗಲಿ ಬರ ಕಾಯ್ತಾರೆ. ನಾವು ಯಾರನ್ನು ಬರ ಕಾಯುವ ಪ್ರಶ್ನೆಯೇ ಇಲ್ಲ. ನಮ್ಮ ಒಬ್ಬರು ನಾನು ರೈತ, 100% ರೈತನೇ ನಾನು. ಸಾವಯವ ಕೃಷಿ ಮಾಡ್ತಾ ಇದ್ದೇನೆ. ಇವತ್ತು ಗಣೇಶ್ ಶೆಟ್ಟರು
ಗಣೇಶ್
ಸರಿ ಸರ್,
ಬ್ರಹ್ಮಾವರ ಮಾತಾಡಿ.
ಎಲ್ಲೇ ಕೃಷಿ ಮೇಳ ಆದರೂ ನಾವು ಹೋಗ್ತೇವೆ. ಮೈಸೂರಲ್ಲಿ ಇರಲಿ, ಬೆಂಗಳೂರಿನಲ್ಲಿ ಇರಲಿ, ಅಥವಾ ಧಾರವಾಡದಲ್ಲಿ 40 ಜನ ಹೋಗಿದ್ದೇವೆ ಸರ್.
ಬ್ರಹ್ಮಾವರ ಬಂದಿದ್ರಂತ ಅವ್ರು, ನಮ್ಗೆ ಗೊತ್ತಿಲ್ಲ. ನೀವು ಬ್ರಹ್ಮಾವರ ಬಂದಿದ್ರ?
ಬ್ರಹ್ಮಾವರ ಬಂದಿದ್ದೆ. ನಮ್ಮ ಹಿಂದಿನ ತೋಟಗಾರಿಕೆ ಅಧಿಕಾರಿ ಇವರಿದ್ದರು, ಶ್ರೀನಿವಾಸ್ ಅವರು ಇದ್ದರು. ಚೆನ್ನಾಗಿ ಆಯಿತು ಕಾರ್ಯಕ್ರಮ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಹೇಳಿ ಸರ್ ಒಂದೆರಡು.
ಕೃಷಿ ಎಕ್ಸ್ಪೀರಿಯನ್ಸ್ ಸೂಪರ್, ಮಾತೇ ಇಲ್ಲ ಅದಕ್ಕೆ.
ಜನ ದುಡ್ಕೊಂಡು ಹೋಗ್ತಾರೆ ನಿಮ್ಮನ್ನೆಲ್ಲ.
ನಾವು ದಕ್ಷಿಣ ಕನ್ನಡದವರ ಒಂದು 50 ವರ್ಷ ಹಿಂದಿದ್ದೇವೆ ಅಂತ ಭಾವನೆ ಬರ್ತದೆ. ಅವರ ಆ ಸ್ಪೀಡು, ಅವರ ಆ್ಯಕ್ಟಿವಿಟೀಸು ಅವ್ರದ್ದನ್ನು ನೋಡಿದ್ರೆ ನಾವು ಅವ್ರಿಗಿಂತಲೂ ಮುಂದೆ ಹೋಗಬೇಕು ಲೆಕ್ಕದಲ್ಲಿ. ಯಾವಾಗ ಉತ್ತರ ಎತ್ತರ ಇರ್ತದೆ ದಕ್ಷಿಣದಕ್ಕೆ.
ಇಲ್ಲಿ ಇನ್ನೊಮ್ಮೆ ಮಾಡು ಸರ್, ನೆಕ್ಸ್ಟ್ ಇಯರ್ ಇನ್ನೊಂದು ವರ್ಷದ ಮೇಲೆ ಮಾಡು.
ಮಾಡುವ ಬ್ರಹ್ಮಾವರ ಅಂದರೆ ನಮಗೆ ಮೊದಲಿಂದನೂ ಹಾಗೆ. ನನ್ನ ಎಜುಕೇಷನ್ ಆದದ್ದು ಬಂಡಾಪುರ 72ರಲ್ಲಿ. ಅದ ನಂತರ ಅದನ್ನು ದಕ್ಷಿಣ ಕನ್ನಡದ ಇದು ಟಚ್ ಆಗಿ ಯಾಕೆ ನಮ್ಗೆ ಗೊತ್ತಿಲ್ಲ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಳ್ತಾ ಇದ್ದೇವೆ. ಕೊರೋನಾ ಬಂತು, ಎಷ್ಟು ಸಮಯ ಸರ್? ನಂದೇ ಬರ್ರಿ,
2 ವರ್ಷ.
2 ನಿಮಿಷ ಅಲ್ಲ ಅಲ್ಲ 2 ನಿಮಿಷ ಇಲ್ಲ. ಹಲಸಿನಲ್ಲಿ ದುಡ್ಡು ಮಾಡ್ಲಿಕ್ಕೆ ಸಾಧ್ಯತೆ ಉಂಟು ಅನ್ನೋದನ್ನು ನಮ್ಮ ವಾಹಿದ್ ಅಬ್ದುಲ್ ವಾಹಿದ್ ಅವರು ತೋರಿಸ್ಕೊಟ್ಟಿದ್ದಾರೆ.
ಹೌದು, ಯೂಟ್ಯೂಬಲ್ಲಿ
ಎಲ್ಲ ಇದಾಯಿತು, ಯಾವುದು ಕ್ವಾರಂಟೈನ್ ಆಯಿತು. ಕ್ವಾರಂಟೈನ್ ಅಲ್ಲ, ನಾನು ಹಲಸಿನ ಗಿಡ ಕೊಟ್ಟಿದ್ದೆ ಅವರಿಗೆ.
ಹಾಂ,
ಹಲಸು, ಗೇರು, ಮಾವು ಕೊಟ್ಟಿದ್ದು ನಾನು. ನ್ಯಾಚುರಲ್ ಆಗಿ ಬೆಳೀತಾ ಇದ್ದೆ. ಎಷ್ಟು ಮಾಡಿರ್ಬೋದು ಅವರು? ಒಂದು ಹಲಸಿನ ಹಣ್ಣು ಎಷ್ಟು ಹೋಗುತ್ತೆ? 30, 400-500 ರೂಪಾಯಿ ಮಾರ್ತಾರೆ.
ಬೇಕಾದ್ರೆ ನಿಮಗೆ ಇಲ್ಲಿ
ಒಂದು ಕೆಜಿಗೆ 20ರಿಂದ 25, 28 ರೂಪಾಯಿ, 30 ರೂಪಾಯಿವರೆಗೆ ಮಾರಿದ್ದಾರೆ. ಹಾಗಾದ್ರೆ ಯಾವುದೂ ಇಲ್ಲ, ಹೊರಗಿಂದ ಏನು ಬರುವಂಗಿಲ್ಲ, ಇಲ್ಲಿದ್ದು ಹೊರಗೆ ಹೋಗುವಾಗಿಲ್ಲ.
ಕಾಮನ್.
ಅವರು ಕೃಷಿಕ ಸಮಾಜದ ಉಪಾಧ್ಯಕ್ಷರಾಗಿದ್ದರು, ಚೆನ್ನಾಗಿ ಇದಾಗಿದೆ. ಅವರು ಇವತ್ತು ಕೃಷಿಯಲ್ಲಿ ಇದ್ದಾರೆ, ಸ್ವಲ್ಪ ಆಗುದಿಲ್ಲ, ಏಜ್ ಆಯಿತು ಅಂತ ಹೋಗಿದ್ದಾರೆ. ಮತ್ತೆ ಒಂದಂದ್ರೆ ಹಪ್ಪಳಕ್ಕೆ ಎಷ್ಟು ರೇಟು?
ಈ ಸಂದರ್ಭದಲ್ಲಿ ರಂಜನ್ ಗ್ಯಾಸ್ ಏಜೆನ್ಸಿ ಮಾಲಕರಾದ ಶಿವಾನಿ ಶಾಂತರಾಮ್, ಸ್ಪಂದನಾ ಚಾರಿಟೇಬಲ್ ಟ್ರಸ್ಟ್ ಉಪಾಧ್ಯಕ್ಷ ಭವಾನಿ ಶಂಕರ್ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ನಜೀರ್ ಕಾಶಿಂ, ತೋಟಗಾರಿಕಾ ಇಲಾಖಾ ಅಧಿಕಾರಿ ಶ್ರವಣ್ ಕುಮಾರ್ ಪಾಂಡು ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. Karavali Samachara news bureau.